ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೊಳಚೆ ಪ್ರದೇಶದಿಂದ ಕೂಡಿರ್ತಕ್ಕಂಥ ಪರಿಶಿಷ್ಟ ಜಾತಿಯರಿರ್ಬೋದು, ಇಡೀ ಗ್ರಾಮಗಳಿರ್ಬೋದು, ಏನು ಅಬ್ದುಲ್ ಕಲಾಂ ಅವರು ಬಂದು ಹೇಳಿರ್ತಕ್ಕಂಥ ಮಾತನತೆ ಅವರು ಸುವರ್ಣ ಗ್ರಾಮಗಳನ್ನು ರಚನೆ ಮಾಡಿ ಜೊತೆಗೆ ಈ ಒಂದು ಪರಿಶಿಷ್ಟ ಜಾತಿಯವರ ಹಣವನ್ನು ವಿನಿಯೋಗ ಮಾಡುವಾಗಿ ಕೆಲಸ ಮಾಡಿರ್ತಕ್ಕಂಥ ಕುಮಾರಸ್ವಾಮಿ ಅವರಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅದಕ್ಕೆ ಇವತ್ತು ನಾವು ಅಭಿವೃದ್ಧಿಯ ಹರಿಕಾರ ಅವರು ರೈತರಿಗೂ, ಅದು ಬೇರೆ ಜಾತಿ ಸಮುದಾಯದವರು, ಪರಿಶಿಷ್ಟ ಜಾತಿಯವ್ರಿಗೂ, ಹಿಂದುಳಿದ ವರ್ಗಗಳಿಗೂ ಎಲ್ಲ ರೀತಿಯಲ್ಲೂ ಕೂಡ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿರ್ತಕ್ಕಂಥವ್ರು. ಇವತ್ತು ಸರ್ಕಾರ ಇವತ್ತು ಲೂಟಿ ಮಾಡಲಿಕ್ಕೆ ಹೊರಟಿದ್ದಾರೆ. ಇವತ್ತೆಲ್ಲ ಈ ಸರ್ಕಾರ ಇವತ್ತು ಲೂಟಿ ಮಾಡಲಿಕ್ಕೆ ಹೊರಟು ಅಭಿವೃದ್ಧಿಯ ದಿಕ್ಕನ್ನು ತೋರಿಸ್ತಾ ಇರ್ತಕ್ಕಂಥ ಜನರಿಗೆ ಇವತ್ತು ಸಣ್ಣ ಒಂದು ಬಿಸ್ಕತ್ತನ್ನು ಕೊಡೋದ್ರ ಮುಖ್ಯನ ಗ್ಯಾರಂಟಿಗಳನ್ನು ತೋರಿಸಿ ಇವತ್ತು ಜನರಿಗೆ ದಿಕ್ಕು ತಪ್ಪಿಸಿ ಇವತ್ತು ಅಭಿವೃದ್ಧಿಯಲ್ಲಿ ಶೂನ್ಯವಾಗಿದ್ದಾರೆ ಈ ಒಂದು ಕಾಂಗ್ರೆಸ್ ಸರ್ಕಾರ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಸನ್ಮಾನ್ಯ ಬಂಧುಗಳು ತಾವೆಲ್ಲ ಅರ್ಥ ಮಾಡಿಕೊಂಡು ಜನಪರವಾಗಿರ್ತಕ್ಕಂಥ ಜನತಾದಳ, ಕುಮಾರಸ್ವಾಮಿ ಅವರ ಒಂದು ಕನಸಿನ ಜನತಾದಳ, ಮುಂದೆ ನಮ್ಮ ಭವಿಷ್ಯದ ನಾಯಕ ನಿಖಿಲ್ ಕುಮಾರಸ್ವಾಮಿ ಅವರು ಈ ರಾಷ್ಟ್ರದ, ಈ ರಾಜ್ಯದ ಉದ್ದಗಲಕ್ಕೂ ಇವತ್ತು ಸಂಚಾರ ಮಾಡಿ ಈ ಪಕ್ಷವನ್ನು ಕಟ್ಟಲಿಕ್ಕೆ ಬಂದಿರತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರ ಮುಂದಿನ ದಿನಗಳಲ್ಲಿ ಸಾರಥ್ಯವನ್ನು ವಹಿಸ್ತಾರೆ, ಈ ರಾಜ್ಯದ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಅವರಿಗೆ ಬೆಂಬಲವಾಗಿ ನಿಲ್ಬೇಕು. ಎಚ್.ಎಸ್. ಶಿವಶಂಕರ್ ಅವರನ್ನ ಮುಂದಿನ ದಿನಗಳಲ್ಲಿ ಈ ತಾಲೂಕಿನ ಶಾಸಕರಾಗಿ ಕಂಡು ಅವರನ್ನು ಮಂತ್ರಿಯಾಗಿ ನೋಡ್ತಕ್ಕಂಥ ಒಂದು ಕನಸನ್ನು ನೀವೆಲ್ಲ ಕೂಡ ಈಡೇರಿಸಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ JDS.
Nakshatra TV local news, ಇದು ನಿಮ್ಮದೇ ಧ್ವನಿ.